ಓಕೆ ಮೊದಲನೇದಾಗಿ ಐ ಎಕ್ಸ್ಟ್ರೀಮ್ಲಿ ಸಾರಿ ಸ್ವಲ್ಪ ಲೇಟ್ ಆಯಿತು ಅಂಡ್ ಎಲ್ರಿಗೂ ನಮಸ್ಕಾರ ರಾಧೆ ಯಾರ್ ಸಿನಾ ಐ ಥಿಂಕ್ ದಿಸ್ ಹೋಲ್ ಥಿಂಗ್ ವಾಸ್ ನ್ಯೂ ಎಕ್ಸ್ಪೀರಿಯನ್ಸ್ ನನಗೆ ಫಸ್ಟ್ ಟೈಮ್ ಅಜಯ್ ಸರ್ ಜೊತೆ ಸ್ಕ್ರೀನ್ ಶೇರ್ ಮಾಡೋದಾಗಿರ್ಲಿ ಗುರು ಸರ್ ಅವ್ರ ಡೈರೆಕ್ಷನ್ ಅಲ್ಲಿ ವರ್ಕ್ ಮಾಡೋದಾಗಿರ್ಲಿ ಐ ತಿಂಕ್ ಎವ್ರಿ ತಿಂಗ್ ವಾಸ್ ನ್ಯೂ ಎಕ್ಸ್ಪೀರಿಯನ್ಸ್ ಅಂಡ್ ಅಮೃತ ಅಂತ ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡ್ತಾ ಇದ್ದೀನಿ ನ್ಯೂಸ್ ರಿಪೋರ್ಟರ್ ಫಸ್ಟ್ ಟೈಮ್ ಒಂದು ನ್ಯೂಸ್ ರಿಪೋರ್ಟರ್ ಕ್ಯಾರೆಕ್ಟರ್ ಅ ಗರ್ಲ್ ವಿತ್ ಲಾಟ್ ಆಫ್ ಪ್ಯಾಶನ್ ಒಂದು ಲೋಕಲ್ ಚಾನಲ್ ಅಲ್ಲಿ ಕೆಲಸ ಮಾಡ್ತಿರ್ತಾಳೆ ಒಂದ್ ದೊಡ್ಡ ಚಾನೆಲ್ ಅಲ್ಲಿ ಕೆಲಸ ಸಿಗ್ಬೇಕು ಅನ್ನೋ ಒಂದು ಡಿಸೈರ್ ಒಂದು ಪ್ಯಾಶನ್ ಇರುತ್ತೆ ಆ ಹುಡುಗಿಗೆ ಅಂಡ್ ಆ ಜರ್ನಿಯಲ್ಲಿ ಶಿ ಮೀಟ್ಸ್ ರಾಧೆಯೊ ಅಲ್ಲಿಂದ ನಂದು ಒಂದು ಟ್ರ್ಯಾಕ್ ಸ್ಟಾರ್ಟ್ ಆಗುತ್ತೆ ಅದು ನಂದೇನಿದ್ರೆ ಅಲ್ಲಿ ಲವ್ ಟ್ರ್ಯಾಕ್ ಅಷ್ಟೇ ಅಂಡ್ ಐ ತಿಂಕ್ ತುಂಬಾ ಸಪೋರ್ಟ್ ಮಾಡಿದ್ದಾರೆ ನಂಗೆ ಅಜಯ್ ಸರ್ ವಂಡರ್ಫುಲ್ ಸಪೋರ್ಟ್ ವಂಡರ್ಫುಲ್ ಕೋರ್ಸ್ ನನಗೆ ಆಕ್ಚುಲಿ ಸ್ಟಾರ್ಟಿಂಗ್ ಅಲ್ಲಿ ಈ ಸಿನಿಮಾ ಸೈನ್ ಮಾಡೋ ಮುಂಚೆ ಅಜಯ್ ಸರ್ ನಾನು ನಿಮಗೂ ಹೇಳಿರ್ಲಿಲ್ಲ ಇದು ಅ ಲಾಟ್ ಆಫ್ ಪೀಪಲ್ ಐ ಡೋಂಟ್ ಡಿಫಿಕಲ್ಟ್ ಈಸ್ ಅ ಲಿಟಲ್ ಸ್ಟ್ರಿಕ್ಟ್ ಅಂತೆಲ್ಲ ಹೇಳಿದ್ರು ನಂಗೆ ಬಟ್ ಅವ್ರ ಜೊತೆ ವರ್ಕ್ ಮಾಡಿದ್ಮೇಲೆ ಗೊತ್ತಾಯ್ತು ಈಸ್ ಅ ವಂಡರ್ಫುಲ್ ಪರ್ಸನ್ ನಾವು ಆಕ್ಚುಲಿ ಶೂಟಿಂಗ್ ಆದ್ಮೇಲೆ ಸೈಡಲ್ಲಿ ಕುತ್ಕೊಂಡು ಏನಾದ್ರೂ ಮಾತಾಡ್ಕೊಂಡಿರ್ತಿದ್ವಿ ಅಬೌಟ್ ಮಾರ್ಕೆಟಿಂಗ್ ಸಿನಿಮಾ ಅದೇ ಅದೇ ಮಾತಾಡ್ಕೊಂಡಿರ್ತಿದ್ವಿ ಸೊ ಸರ್ ಥ್ಯಾಂಕ್ ಯು ಸೋ ಮಚ್ ಫಾರ್ ದ ಸಪೋರ್ಟ್ ಅಂಡ್ ಗುರು ಸರ್ ಬಗ್ಗೆ ಮಾತಾಡಲೇಬೇಕು ಸೀರಿಯಸ್ಲಿ ಇಟ್ ಇಸ್ ನಾಟ್ ಅ ಜೋಕ್ ಒಂದು ಡೈರೆಕ್ಷನ್ ಅಂಡ್ ಪ್ರೊಡಕ್ಷನ್ ಎರಡನ್ನೂ ಹ್ಯಾಂಡಲ್ ಮಾಡೋದು ಐ ಥಿಂಕ್ ಅವರು ಮೇನ್ ಎಲ್ಲಿ ಅವ್ರ ವೈಫ್ ಆನ್ ಸೆಟ್ ಪಾಪ ಅವರು ಅಲ್ಲೇ ಇದು ಎಲ್ಲ ನೋಡ್ಕೊತಿದ್ರು ಇಟ್ ಇಸ್ ಡೆಫಿನೆಟ್ಲಿ ನಾಟ್ ಈಸಿ ತುಂಬಾ ಅಪ್ಸ್ ಅಂಡ್ ಡೌನ್ಸ್ ನೋಡಿದ್ದಾರೆ ಅವರು ಈ ಥ್ರೂಔಟ್ ಈ ಶೂಟಿಂಗ್ ಅಲ್ಲಿ ಬಟ್ ಈ ಸ್ಟಿಲ್ ಮೇಡ್ ಇಟ್ ಅ ಪಾಯಿಂಟ್ ಟು ಕಮ್ ಟಿಲ್ ಹೇರ್ ಸೊ ಇದು ಒಂದು ಕಿಕ್ ಸ್ಟಾರ್ಟ್ ಆಫ್ ಆರ್ ಪ್ರಮೋಷನ್ಸ್ ಅಂತಲೇ ಹೇಳ್ಬೋದು ಇಲ್ಲಿಂದ ನಮ್ಮ ಸಾಂಗ್ಸ್ ರಿಲೀಸ್ ಆಗ್ತಿದೆ ಟ್ರೇಲರ್ ಇದೆ ಲಾ ಟು ಹ್ಯಾಪನ್ ಸೊ ನಿಮ್ಮ ಸಪೋರ್ಟ್ ನಿಮ್ಮ ಆಶೀರ್ವಾದ ನಮ್ಮ ಇಡೀ ತಂಡದ ಮೇರೆ ಇರಲಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಏನು ಸರ್ ರಿಪೋರ್ಟ್ ಆಗಿ ಸ್ಟೀಮಿಂಗ್ ಆಪರೇಷನ್ ಏನೋ ಮಾಡ್ತೀರಾ ರಿಪೋರ್ಟ್ ಆಗಿ ಅಂತ ಹಾ ಸರ್ ಸ್ವಲ್ಪ ಏನಿಲ್ಲ ಜಸ್ಟ್ ನಾರ್ಮಲ್ ರಿಪೋರ್ಟರ್ ಅಲ್ಲ ನಾನು ಲವ್ ಆದ್ಮೇಲೆ ಏನು ಯು ಸ್ಟಿಲ್ ಮೇಕ್ ಸಮ್ ಟೈಮ್ ಅಂತಾರೆ ಗೊತ್ತಾ ಅಷ್ಟೇ ಥ್ಯಾಂಕ್ ಯು ಕಮ್ ಟು ಟ್ರೂ ಸರ್ ಹೌದು ಜಸ್ಟ್ ಟೀಸರ್ ಅಷ್ಟೇ ಇನ್ನು ಟ್ರೇಲರ್ ಹಾರ್ಡ್ಗಳು ಎಲ್ಲ ಇದೆ ಸಾಕಷ್ಟು ವೇದಿಕೆಗಳು